ಕದ್ರಾ ಜಲಾಶಯದಿಂದ ಬಿಟ್ಟ ನೀರಿನಿಂದ ಉಂಟಾದ ಪ್ರವಾಹದಲ್ಲಿ ಕಾರವಾರ ತಾಲೂಕಿನಲ್ಲಿ ಆಗಿರುವ ಒಟ್ಟಾರೆ ಹಾನಿಯ ಅಂದಾಜನ್ನ ತಾಲೂಕಾ ಆಡಳಿತ ಪೂರ್ಣಗೊಳಿಸಿದ್ದು, ಒಟ್ಟು ಮೂರು ಸಾವಿರದ ಎರಡುನೂರ ಮೂವತ್ತೇಳು ಮನೆಗಳಿಗೆ ಆದ ಹಾನಿಗೆ ಮೂರು ಕೋಟಿ ರೂಪಾಯಿಗೂ ಅಧಿಕ ಪರಿಹಾರ ಜಿಲ್ಲಾಡಳಿತದಿಂದ ಕಾರವಾರ ತಾಲೂಕೊಂದರಲ್ಲೇ ನೀಡಬೇಕಿದ್ದು, ಹಾನಿಗೊಳಗಾದ ಕುಟುಂಬಗಳಿಗೆ ಪರಿಹಾರ ನೀಡುವ ಕಾರ್ಯವನ್ನು ಕೂಡ ತಾಲೂಕಾಡಳಿತ ಚುರುಕಾಗಿ ನಡೆಸ್ತಾ ಇದೆ.
ಪ್ರವಾಹದಿಂದ ಕಾರವಾರ ತಾಲೂಕಿನ ಹದಿಮೂರು ಗ್ರಾಮ ಪಂಚಾಯತ್ಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದ್ದು, ಒಟ್ಟು ನೂರ ಹದಿನಾಲ್ಕು ಮನೆಗಳು ಸಂಪೂರ್ಣ ಕುಸಿದಿದ್ದರೆ ಎಪ್ಪತ್ತೆಂಟು ಮನೆಗಳಿಗೆ ಗಂಭೀರ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ. ಒಟ್ಟು ನೂರ ತೊಂಬತ್ತೆರಡು ಮನೆಗಳಿಗೆ ಜಿಲ್ಲಾಡಳಿತದಿಂದ ತಲಾ ತೊಂಬತ್ತೈದು ಸಾವಿರದ ನೂರು ರೂಪಾಯಿಗಳಂತೆ ಒಟ್ಟು ಒಂದು ಕೋಟಿ ಎಂಬತ್ತೆರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ಎರಡ್ನೂರು ರೂಪಾಯಿ ಪರಿಹಾರ ನೀಡಬೇಕಾಗಿದ್ದು, ಈಗಾಗಲೇ ಪರಿಹಾರ ನೀಡುವ ಕಾರ್ಯ ಆರಂಭಗೊಂಡಿದೆ. ನಾಲ್ಕುನೂರ ತೊಂಬತ್ತೇಳು ಮನೆಗಳಿಗೆ ಭಾಗಶಃ ಹಾನಿ ಸಂಭವಿಸಿದ್ದು, ಈ ಮನೆಗಳಿಗೆ ತಲಾ ಐದು ಸಾವಿರದ ಎರಡ್ನೂರು ರೂಪಾಯಿಯಂತೆ ಒಟ್ಟು ಇಪ್ಪತ್ತೈದು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಪರಿಹಾರ ಜಿಲ್ಲಾಡಳಿತ ನೀಡಬೇಕಿದ್ದು, ಈ ಪರಿಹಾರ ನೀಡುವಿಕೆ ಕೂಡ ಆರಂಭಗೊಂಡಿದೆ. ತಾಲೂಕಿನ ಎರಡ್ ಸಾವಿರದ ಐದುನೂರ ನಲವತ್ತೆಂಟು ಮನೆಗಳಿಗೆ ನೀರು ನುಗ್ಗಿ ಹಾನಿಯಾಗಿದ್ದು, ಪಾತ್ರೆ, ಬಟ್ಟೆ ಮತ್ತಿತರ ವಸ್ತುಗಳು ಹಾನಿಯಾಗಿದ್ದು, ಇಂತಹ ಮನೆಗಳಿಗೆ ತಲಾ ಮೂರ್ ಸಾವಿರದ ಎಂಟುನೂರು ರೂಪಾಯಿಯಂತೆ ಒಟ್ಟು ತೊಂಬತ್ತಾರು ಲಕ್ಷದ ಎಂಬತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಪರಿಹಾರ ನೀಡಬೇಕಾಗಿದ್ದು, ಈ ಎಲ್ಲಾ ಪರಿಹಾರ ಧನವನ್ನ ಈಗಾಗಲೇ ಎಲ್ಲಾ ಸಂತ್ರಸ್ತ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಮಾಡಲಾಗಿದೆ. ಪ್ರವಾಹದಿಂದ ಕಾರವಾರ ತಾಲೂಕಿನಲ್ಲಿ ಅತಿ ಹೆಚ್ಚು ಬಾಧಿತವಾಗಿರುವುದು ಮಲ್ಲಾಪುರದ ಆರುನೂರ ಹದಿನಾಲ್ಕು ಮನೆ ಹಾಗೂ ವಾಣಿಜ್ಯ ಕಟ್ಟಡಗಳು ಬಾಧಿತವಾಗಿವೆ. ಕಿನ್ನರದಲ್ಲಿ ಐದುನೂರ ನಲವತ್ತೊಂಬತ್ತು, ಗಾಡಸಾಯಿಯಲ್ಲಿ ಐದುನೂರ ನಲವತ್ತೊಂಬತ್ತು, ಕದ್ರಾದಲ್ಲಿ ಐದುನೂರ ಹದಿನೆಂಟು, ಹಣ್ಕೋಣದಲ್ಲಿ ಮುನ್ನೂರ ಹದಿನೆಂಟು, ಗೋಟೆಗಾಳಿಯಲ್ಲಿ ಎರಡ್ನೂರ ಎಂಬತ್ತೈದು, ವೈಲ್ವಾಡದಲ್ಲಿ ಎರಡ್ನೂರ ಹತ್ತು, ಕೆರವಾಡಿಯಲ್ಲಿ ನೂರ ಎಂಬತ್ನಾಲ್ಕು, ಕಡವಾಡದಲ್ಲಿ ನೂರ ಒಂಬತ್ತು, ಚಿತ್ತಾಕುಲದಲ್ಲಿ ನಲವತ್ತು, ಶಿರ್ವಾಡದಲ್ಲಿ ಮೂವತ್ತೈದು, ದೇವಳಮಕ್ಕಿಯಲ್ಲಿ ಇಪ್ಪತ್ತೈದು, ಅಸ್ನೋಟಿಯಲ್ಲಿ ಒಂಬತ್ತು ಮನೆ ಹಾಗೂ ವಾಣಿಜ್ಯ ಕಟ್ಟಡಗಳು ಪ್ರವಾಹದಿಂದ ಬಾಧಿತವಾಗಿವೆ. ಇನ್ನು ಪ್ರವಾಹದಿಂದ ಕಾರವಾರ ತಾಲೂಕಿನ ಮುನ್ನೂರ ಅರವತ್ತೆಂಟು ವಾಣಿಜ್ಯ ಕಟ್ಟಡಗಳಿಗೂ ಹಾನಿಯಾಗಿದೆ. ಆದರೆ ಈ ಕಟ್ಟಡಗಳ ಮಾಲೀಕರಿಗೆ ಪರಿಹಾರ ನೀಡಲು ಅವಕಾಶವಿಲ್ಲ ಎಂದು ತಹಶೀಲ್ದಾರ್ ಎನ್ಎಫ್ ನರೋನಾ ಕರಾವಳಿ ಮುಂಜಾವು ಡಿಜಿಟಲ್ಗೆ ತಿಳಿಸಿದ್ದಾರೆ. ಎಲ್ಲಾ ಕಡೆ ಹಾನಿಯ ಸರ್ವೆ ಪೂರ್ಣಗೊಳಿಸಲಾಗಿದೆ. ಆದರೆ ಸಾರ್ವಜನಿಕರಿಂದ ಕೆಲವೆಡೆ ಆಕ್ಷೇಪಣೆ ಬಂದ ಕಾರಣಕ್ಕೆ ಈಗಾಗಲೇ ಸರ್ವೆ ನಡೆಸಿದ ತಂಡವನ್ನ ಬಿಟ್ಟು ನ್ಯೂಟ್ರಲ್ ಆದ ತಂಡವನ್ನ ಕಳಿಸಿ ಮರು ಸಮೀಕ್ಷೆ ನಡೆಸಲಾಗುತ್ತಿದೆ. ತಾಲೂಕಿನಲ್ಲಿ ನೂರ ನಲವತ್ತೈದು ಜಾನುವಾರುಗಳು ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದು, ಇವುಗಳಲ್ಲಿ ಹದಿಮೂರು ಜಾನುವಾರುಗಳ ಮೃತದೇಹ ಪತ್ತೆಯಾಗಿದ್ದು, ಇವುಗಳ ಮಾಲೀಕರಿಗೆ ಪರಿಹಾರ ನೀಡಲಾಗಿದೆ. ಬೆಳೆ ಹಾನಿ ಸಮೀಕ್ಷೆ ನಡೆಸಿದ್ದರೂ ಮತ್ತೊಮ್ಮೆ ಸಮೀಕ್ಷೆ ನಡೆಸಲಾಗುತ್ತಿದೆ. ಮೀನುಗಾರಿಕೆಯ ನಷ್ಟದ ಬಗ್ಗೆ ಕೂಡ ಸರ್ವೆ ಮುಗಿದಿದ್ದು, ಅಂತಿಮ ಹಂತದ ಪರಿಶೀಲನೆ ನಡೆಸಲಾಗುತ್ತಿದೆ ಎಂದು ತಹಶೀಲ್ದಾರ್ ನಿಶ್ಚಲ್ ನರೋನಾ ತಿಳಿಸಿದ್ದಾರೆ.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ton crane, J C B, backhoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.